ಓಕೆ, ನೆಕ್ಸ್ಟ್ ಕ್ಷೇತ್ರ.
ಎಸ್, ಕೆ ಆರ್ ಪುರಂ ಹೋಗೋಣ.
ಎಸ್, KR Puram real estate ರಾಜಕೀಯ. ಸಖತ್ ಒಂಥರ ಎಲ್ಲ ಒಂಥರ ಏನು ಹೇಳ್ತಾರೆ, ಟ್ರಾಫಿಕ್ ಜಾಮು, IT BT, ಕೆರೆಗಳು, ಒಂಥರ ದೊಡ್ಡ ಕ್ಷೇತ್ರ ಕೆ ಆರ್ ಪುರಂ.
ದೊಡ್ಡ ಕ್ಷೇತ್ರ.
ಸಖತ್ ದೊಡ್ಡ ಕ್ಷೇತ್ರ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ. ಸೊ ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರ 2023ರ ವಿಧಾನಸಭಾ ಫಲಿತಾಂಶ ಹೇಗಿತ್ತು ಬನ್ನಿ ನೋಡೋಣ.
ಎಸ್, 2023 ವಿಧಾನಸಭಾ ಫಲಿತಾಂಶ ಕೆ ಆರ್ ಪುರಂ ಕ್ಷೇತ್ರ ಭೈರತಿ ಬಸವರಾಜ್ ಬಿಜೆಪಿ ಅಭ್ಯರ್ಥಿಯಾಗಿದ್ರು. 1,39,000 ಮತಗಳನ್ನ ಪಡ್ಕೊಂಡಿದ್ರು ಭೈರತಿ ಬಸವರಾಜ್. ಅವರ ಪ್ರತಿಸ್ಪರ್ಧಿ ಡಿ.ಕೆ. ಮೋಹನ್. ಇನ್ನೇನು ಚುನಾವಣೆ 15 ದಿನ ಇರಬೇಕಾದ್ರೆ ಅವರ ಟಿಕೆಟ್ ಅನ್ನು ಅನೌನ್ಸ್ ಮಾಡಲಾಗಿತ್ತು. ಕೊನೆ ಕ್ಷಣದಲ್ಲಿ ಟಿಕೆಟ್ ಕೊಟ್ಟರು ಡಿ.ಕೆ. ಮೋಹನ್ಗೆ. ಡಿ.ಕೆ. ಶಿವಕುಮಾರ್ ಅವರ ಆಪ್ತರು. ಸೊ ಡಿ.ಕೆ. ಮೋಹನ್ಗೆ ಕಾಂಗ್ರೆಸ್ನ ಟಿಕೆಟ್ ಕೊಟ್ಟರು. 1,15,000 ಮತಗಳನ್ನ ಪಡ್ಕೊಂಡ್ರು. ಸೊ ಒಂದ್ ರೀತಿ ಭೈರತಿ ಬಸವರಾಜ್ಗೆ ಶಾಕ್ ಕೊಟ್ಟರು ಆ ಒಂದು ಟೈಮಲ್ಲಿ. ಕೇವಲ 15 ದಿನ ಮಾತ್ರ ಅವರು ಕ್ಯಾಂಪೇನ್ ಮಾಡಿ ಭೈರತಿ ಬಸವರಾಜ್ ಕೋಟೆಯನ್ನ ಒಂದ್ ರೀತಿ ಛಿದ್ರ ಮಾಡ್ಬಿಡ್ತಾರೇನೋ ಅನ್ನೋ ರೀತಿಯಾಗಿ ಚರ್ಚೆ ಆಗಿದೆ. ಬಟ್ ಆದ್ರೂ ಕೂಡ ತುಂಬಾ ಟಫ್ ಫೈಟ್ ಕೊಟ್ಟರು. ಸೊ ಭೈರತಿ ಬಸವರಾಜ್ 24,000 ಮತಗಳಿಂದ ಗೆದ್ರು ಕೆ ಆರ್ ಪುರಂ ವಿಧಾನಸಭಾ ಕ್ಷೇತ್ರದಲ್ಲಿ. ಒಂದು ವೇಳೆ ಡಿ.ಕೆ. ಮೋಹನ್ಗೆ ಮೊದಲೇ ಟಿಕೆಟ್ ಕೊಟ್ಟು ದೊಡ್ಡ ಮಟ್ಟದಲ್ಲಿ ಪ್ರಚಾರ ಮಾಡಿದ್ರೆ ಭೈರತಿ ಬಸವರಾಜ್ಗೆ ಹಿನ್ನಡೆ ಆಗ್ತಾ ಇತ್ತು ಅನ್ನೋ ಚರ್ಚೆ ಕೂಡ ಆಯಿತು. ಸೊ ಡಿ.ಕೆ. ಮೋಹನ್ಗೆ ಡಿ.ಕೆ. ಶಿವಕುಮಾರ್ ತುಂಬಾ ಆಪ್ತರು, ಅವ್ರಿಗೆ ತುಂಬಾ ದೊಡ್ಡ ಮಟ್ಟದ ಸಪೋರ್ಟ್ ಮಾಡಿ ಗೆಲ್ಲಿಸ್ಬೇಕು ಅಂತ ಟ್ರೈ ಮಾಡಿದ್ರು. ಯಾಕಂದ್ರೆ ಕಾಂಗ್ರೆಸ್ ಬಿಟ್ಟು ಹೋದ್ರೆ ನಾವು ಸೋಲ್ಸ್ಬೇಕು ನಾವು ಈ ಸಲ ಅಂತ ಪಣ ತೊಟ್ಟಿದ್ರು ಡಿ.ಕೆ. ಶಿವಕುಮಾರ್. ಬಟ್ ಅದಾಗ್ಲಿಲ್ಲ. ನೋಡ್ಬೇಕು ಮುಂದೆ ಏನಾಗುತ್ತೆ ಅಂತ.
ಸೊ ಇದು ಒಂಥರ ರಿಯಲ್ ಎಸ್ಟೇಟ್ ಕುಳಗಳಿಗೆ ಒಂಥರ ಪೊಲಿಟಿಕಲ್ ಹಾಬಿ ಮಾಡ್ಕೊಂಡಿರುವಂಥ ಕ್ಷೇತ್ರ ಇದು. ಸೊ ಅಲ್ಲಿ ಯಾರು ಸ್ಪರ್ಧೆ ಮಾಡಿದ್ರು ಕೂಡ ಒಂಥರ ರಿಯಲ್ ಎಸ್ಟೇಟ್ ಏನು ಹೇಳ್ತಾರೆ, ದುಡ್ಡು ತುಂಬಾನೇ ಅಲ್ಲಿ ಸೌಂಡ್ ಮಾಡುತ್ತೆ.
ಡಿ.ಕೆ. ಮೋಹನ್ ಅವರು ಶೈಕ್ಷಣಿಕವಾಗಿ ಗುರುತಿಸ್ಕೊಂಡೆ ಶಿಕ್ಷಣ ಕ್ಷೇತ್ರವನ್ನು ವಹಿಸಿದ್ದಾರೆ.
I know, but Byrathi Basavaraj ಅವರ ವಿಚಾರ.
ಎಸ್,
ಬಟ್ ಭೈರತಿ ಬಸವರಾಜ್ ಅಂದ ತಕ್ಷಣ ನನಗೆ ತುಂಬ ತುಂಬ ನೆನಪಾಗೋದು ಏನು ಗೊತ್ತಾ ಸತೀಶ್? ಹೇಳಿ ನೋಡೋಣ.
ಅದು ಓಡ್ ಬಂದಿದ್ದ ವಿಧಾನಸೌಧಕ್ಕೆ
ವಿಧಾನಸೌಧಕ್ಕೆ ಸ್ಪೀಕರ್ ರಮೇಶ್ ಕುಮಾರ್ ಅವರು ಅವರನ್ನ ನೀವು ಸರಿಯಾದ ಟೈಮಿಗೆ ಬಂದ್ಬಿಟ್ಟು ನಮಗೆ ರಾಜೀನಾಮೆ ಕೊಟ್ಟಿಲ್ಲ ಅಂತ ಹೇಳಿದ್ದಕ್ಕೆ ಮುಂಬೈಯಿಂದ ಎದ್ದೋ ಬಿದ್ದೋ ಅಂತ ರನ್ನಿಂಗ್ ರೇಸಲ್ಲಿ ಎಲ್ಲರಿಗಿಂತ ಎಷ್ಟು ಜನ ಇದ್ರಪ್ಪ ಅವತ್ತು?
ಬಂದ್ ರೇಸ್ ರನ್ನಿಂಗ್ ರೇಸ್. ಆಲ್ಮೋಸ್ಟ್ 14 ಜನ
ಆ 14 ಜನದಲ್ಲಿ ಫಸ್ಟ್ ಓಡ್ ಬಂದಿದ್ದು ಏನೋ ಜೀವನದಲ್ಲಿ ಈ ಒಂದು ಓಟ ಬಿಟ್ರೆ ಇನ್ನೊಂದು ಓಟನೇ ಇರೋದಿಲ್ಲ, ಈ ಓಟದಲ್ಲಿ ಫಸ್ಟ್ ಬಂದ್ರೆ ದುನಿಯಾನೇ ಗೆದ್ದಂಗೆ ಅನ್ನೋ ಥರದಲ್ಲಿ ವಿಧಾನಸೌಧಕ್ಕೆ ಓಡ್ ಬಂದ್ರು.
ಗೆದ್ದಂಗೆ ಅಂತ.
ಹೇಳ್ತೀನಿ ಅಬ್ಬಾ, ನನ್ನ ಮುಂದೆ ಕಣ್ಣು ಮುಂದೆ ಇನ್ನೂ ಇದೆ ಭೈರತಿ ಬಸವರಾಜ್ ಅವ್ರೊಂಥರ ರನ್ನಿಂಗ್ ರೇಸ್ ಚಾಂಪಿಯನ್ ಇದ್ದಾಗೆ.
ಎಸ್,
ಅಷ್ಟು ಜನರಲ್ಲಿ ತುಂಬ ಫಾಸ್ಟಾಗಿ ಓಡ್ಬಿಟ್ರಲ್ಲ ಸರ್ ನೀವು ಭೈರತಿ ಬಸವರಾಜ್ ಅವರೇ, ಗ್ರೇಟು ನೀವು. ಸಿದ್ದರಾಮಯ್ಯನವ್ರಿಗೆ ತುಂಬ ಆಪ್ತರಾಗಿದ್ದಂಥವ್ರು ಭೈರತಿ ಬಸವರಾಜ್ ಅವರು.
ಆಪ್ತರಾಗಿದ್ರು ಅವರು,
ಹಾಗೆ ನೋಡಿದ್ರೆ ಅವರು ಈ ರೀತಿಯಾಗಿ ಭಿನ್ನಮತದ ಚಟುವಟಿಕೆಗಳನ್ನ ಮಾಡ್ತಾರೆ ಅಂತ ಯಾರೂ ಕೂಡ ಅಂದ್ಕೊಂಡೇ ಇರಲಿಲ್ಲ.
ಅನ್ಕೊಂಡಿರ್ಲಿಲ್ಲ.
ಅವ್ರು ರಾಜೀನಾಮೆ ಕೊಡ್ತಾರೆ ಅಂತ ಯಾರೂ ಕೂಡ ಊಹಿಸಿರಲೇ ಇರಲಿಲ್ಲ. ಕುರುಬ ಸಮುದಾಯದ ಮತಗಳು, ಸಿದ್ದರಾಮಯ್ಯನವರ ಆಪ್ತರು, ಅಹಿಂದ ಮತಗಳೇ ಇಲ್ಲಿ ನಿರ್ಣಾಯಕ. ಮತ್ತು ಈಗ ಬಸವರಾಜ್ ಮೇಲೆ ಒಂದು ರೀತಿಯಾದಂತಹ ಬೇಸರನೂ ಇದೆ ಜನರಿಗೆ.
ಇದೆ, ಎಸ್ ಡೆಫಿನೆಟ್ಲಿ.
ಹಲವಾರು ಕೇಸ್ಗಳನ್ನ ಹಾಕಿಸ್ತಾರೆ ಹಾಗೆ ಹೀಗೆ ಅಂತ. ಕಳೆದ ಬಾರಿ ಕೊನೆಯ ಕ್ಷಣದಲ್ಲಿ DK Mohan ಅವರು ಎಷ್ಟು ಹವಾ ಮೇಂಟೈನ್ ಮಾಡಿದ್ರು ಅಂತಂದ್ರೆ it's not a easy task. ಅವರು ಸುಮಾರು 42% ಓಟನ್ನ ತೆಗೆದುಕೊಂಡಿದ್ದಾರೆ. ಅಫ್ಕೋರ್ಸ್ ಬೈರತಿ ಬಸವರಾಜ್ ಅವರು ವಿನ್ ಆಗಿರಬಹುದು. ಈಗಲೂ ಕೂಡ DK Mohan ಅವರು ಸಿಕ್ಕಾಪಟ್ಟೆ ಓಡಾಡ್ತಾ ಇದ್ದಾರೆ. ಬಟ್ KR ಪುರ ಜನ ನಿಜಕ್ಕೂ ಕೂಡ ಭೈರತಿ ಬಸವರಾಜ್ ಅವರನ್ನೇ ಈಗಲೂ ಕೂಡ ಇಷ್ಟಪಡ್ತಾ ಇದ್ದಾರಾ ಅಥವಾ ಮನಸ್ಸನ್ನ ಬದಲಾಯಿಸಿದ್ದಾರಾ ನನಗಂತೂ ಗೊತ್ತಿಲ್ಲ. ಬಟ್ ಏನೇ ಆಗಲಿ KR ಪುರ ಒಂದು ರೀತಿ ತುಂಬಾ ದೊಡ್ಡ ಕ್ಷೇತ್ರ ಅದು. ಸಿದ್ದರಾಮಯ್ಯನವರು ಇತ್ತೀಚೆಗೆ ಈ ಪೂರ್ಣಿಮಾ ಶ್ರೀನಿವಾಸ್ ಅವರು, ಸೊ ಕೃಷ್ಣಪ್ಪ ಅವರು ಪೂರ್ಣಿಮಾ ಶ್ರೀನಿವಾಸ್ ಅವರ ತಂದೆ ಅವರು, ಅವ್ರು ಆದ್ಮೇಲೆ ಇಲ್ಲಿ ಎಲ್ಲ ಬರೀ ರಿಯಲ್ ಎಸ್ಟೇಟ್ ಕುಳಗಳದ್ದೇ ದರ್ಬಾರು.
ಹೌದೌದು, ಅವ್ರ ಕ್ಷೇತ್ರ ಇದು ಅಲ್ಲ, ಇದು KR Puram Krishnappa ಅವ್ರ ಕ್ಷೇತ್ರ, ಅವಾಗಿದ್ದ ಅವ್ರ ಹವಾ ಇದು, ಕಾಂಗ್ರೆಸ್ ಕ್ಷೇತ್ರ.
ಕೃಷ್ಣಪ್ಪ ಅವರ ಕ್ಷೇತ್ರ ಹೌದು, ಅವ್ರ ಹವಾ ಇತ್ತು. ಬಟ್ ಇತ್ತೀಚೆಗೆ ಪೂರ್ಣಿಮಾ ಶ್ರೀನಿವಾಸ್ ಅವರು ಕಾಂಗ್ರೆಸ್ಗೆ ಸೇರ್ಪಡೆಗೊಂಡ್ರು. ಆ ಸಂದರ್ಭದಲ್ಲಿ ಸಿದ್ದರಾಮಯ್ಯನವರು ಒಂದು ಮಾತು ಹೇಳಿದ್ರು, ಭೈರತಿ ಬಸವರಾಜ್ ಟಿಕೆಟ್ ಕೊಡ್ಸೋದಕ್ಕೆ ನಾನು ಪೂರ್ಣಿಮಾ ಶ್ರೀನಿವಾಸ್ ಅವರಿಗೆ ಟಿಕೆಟ್ ಅನ್ನ ತಪ್ಪಿಸ್ದೆ ಅಂತ.
ತಪ್ಸೆ, ಎಸ್,
ಸೊ ಹೀಗಾಗಿ ಪೂರ್ಣಿಮಾ ಶ್ರೀನಿವಾಸ್ ಅವರು ಕೂಡ ಅಲ್ಲಿ ಸಿಕ್ಕಾಪಟ್ಟೆ ಟ್ರೈ ಮಾಡ್ತಾ ಇದ್ದಾರೆ.
ರೇಸಲ್ಲಿದ್ದಾರೆ ಅವರು ಕೂಡ.
ಅವರು ಕೂಡ ರೇಸಲ್ಲಿದ್ದಾರೆ. ಒಬ್ಬ ಲೇಡಿ ಯಾಕಾಗಬಾರ್ದಪ್ಪ? DK Mohan ಮತ್ತು ಪೂರ್ಣಿಮಾ ಶ್ರೀನಿವಾಸ್ ಅವರು. ಸೊ ಪೂರ್ಣಿಮಾ ಶ್ರೀನಿವಾಸ್ ಅವರ ಪರವಾಗಿ ಈಗ I don't know, ಸಿದ್ದರಾಮಯ್ಯನವರಂತೂ ಇದ್ದಾರೆ, DK Shivakumar ಅವರ ಕೃಪಾ ಕಟಾಕ್ಷ
ಇಬ್ರು ಸಂಬಂಧಿಕರೇ, DK Mohan ಮತ್ತೆ ಪೂರ್ಣಿಮಾ, DK Mohan Poornima ಇಬ್ರು ಸಂಬಂಧಿಕರೇ.
ಸಂಬಂಧಿಕರೇ.
ಹೌದು.
ಹಾಗಾದ್ರೆ ಮೂಡ್ ಆಫ್ KR Puram ಏನು? ಇದ್ಯಾಕಪ್ಪ BTM layout ಬಂತು? All right, mood of KR Pura ಏನು, ಜನ ಏನ್ ಬಯಸ್ತಾ ಇದ್ದಾರೆ ಬನ್ನಿ ನೋಡೋಣ.
ಎಸ್, BJP ಬಣ ಬಡಿದಾಟಕ್ಕೆ Byrathi Basavaraj no entry. S, ಏನಾದರೂ ಆಗಲಿ, ಯತ್ನಾಳ್ ಬಣ ಆಗಿರ್ಬೋದು, ವಿಜೇಂದ್ರ ಬಣ ಆಗಿರ್ಬೋದು, ಏನಾದರೂ ಮಾಡ್ಕೊಂಡ್ರಪ್ಪ ಅಂದ್ಬಿಟ್ಟು ಅವರಾಯಿತು, ಅವ್ರ ಕ್ಷೇತ್ರ ಆಯಿತು ಅನ್ನೋ ಲೆಕ್ಕಾಚಾರವನ್ನು ಕೊಡ್ತಾ ಇದ್ದಾರೆ. ಪಾಯಿಂಟ್ಸ್ ನಮ್ಮ ಕೊಲೀಗ್ಸು, ಕ್ಷೇತ್ರ ಆಯಿತು, ತಾವಾಯಿತು ಅಂತ ಇದ್ದಾರೆ ಭೈರತಿ ಬಸವರಾಜ್. ಮುಂದೆ ಇನ್ನೇನಿದೆ?
DK ಮೋಹನ್ಗೆ DK Shivakumar ಅವ್ರ ಸಪೋರ್ಟು, that is obvious.
DK Mohan
ಮುಂಬರುವ ಚುನಾವಣೆಗೆ ಈಗಿನಿಂದಲೇ ಅವರು ಸಿಕ್ಕಾಪಟ್ಟೆ ತಯಾರಿಯನ್ನ ಕೂಡ ನಡೆಸ್ತಾ ಇದ್ದಾರೆ.
ತಯಾರಿ ಮಾಡ್ಕೊಳ್ತಾ ಇದ್ದಾರೆ.
ಎಲ್ಲ ಸಮುದಾಯದೊಂದಿಗೆ ನಿರಂತರವಾಗಿ ಉತ್ತಮ ಒಡನಾಟವನ್ನ ಇಟ್ಕೊಂಡಿದ್ದಾರೆ. ಬಿಜೆಪಿ JDSಗೆ ಒಂದ್ ಸ್ವಲ್ಪ ಅಭ್ಯರ್ಥಿಗಳ ಕೊರತೆ ಆಗ್ಬಹುದೇನೋ ನೆಕ್ಸ್ಟ್ ಟೈಮ್ಗೆ, I don't know.
ಯಾವುದಕ್ಕೆ? JDSಗೆ.
JDSಗೆ ಮತ್ತೆ ಬಿಜೆಪಿಗೆ ಭೈರತಿ ಬಸವರಾಜ್ ಅಲ್ಲದಿದ್ದರೆ ಸೊ ಹಾಗಾದ್ರೆ KR ಪುರದ ಜನರ ಅಭಿಪ್ರಾಯ ಏನು ಬನ್ನಿ ನೋಡೋಣ.
BJP Byrathi ಅಲ್ಲದೆ ಇದ್ರೆ ಎಸ್, ಕಾಂಗ್ರೆಸ್ ಪರ ಒಲವಿದೆ
ಆಶ್ಚರ್ಯ, ಕಾಂಗ್ರೆಸ್ ಪರ ಒಲವಿದೆ. DK Mohan ಅವರು ಸುಮಾರು 43% ಓಟನ್ನ ಪಡೆದಿದ್ರು, ಸುಮಾರು 59,335.
ಪಡ್ಕೊಂಡಿದ್ದಾರೆ.
ಭೈರತಿ ಬಸವರಾಜ್ ಅವರು 68,557, ಗೆಲುವಿನ ಅಂತರ 9,222. ಅದರಲ್ಲಿ 1,000 JDS vote ಹೋದ್ರೆ ಒಂದು 8,000 ಅಷ್ಟೇ ಹೆಚ್ಚು ಕಡಿಮೆ. ಹೌದಾ? ಅಲ್ಲ ಅಲ್ಲ ಇಲ್ಲ ಇಲ್ಲ ಇಲ್ಲ,
ಇಲ್ಲ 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 ಇಲ್ಲ, ಭೈರತಿ ಬಸವರಾಜು 1,39,000 ಇತ್ತು. ಡಿ ಕೆ ಮೋಹನ್ 1,15,000, ಅಂದರೆ 1 ಲಕ್ಷ ದಾಟಿತ್ತು, 24,000 ಅಂತರ ಇತ್ತು ಇವ್ರದ್ದು.
1 ಲಕ್ಷ. ಹಾಂ ಹಾಂ ಹಾಂ, Okay okay okay. So 51%, ಹತ್ತತ್ರ 52% ಭೈರತಿ ಬಸವರಾಜು, 42% DK Mohan.
so ಎಸ್, ಇವ್ರು 42, 43%. Mohan.
ಗೆಲುವಿನ ಅಂತರ ಸಾರಿ 24,682.
ಎಸ್,
ಇನ್ನೊಂದು ಸ್ವಲ್ಪ ಅವರು ಕಡೆ ಕ್ಷಣ ಆದ್ದರಿಂದ ಈಗಲಿಂದಲೇ ಅವರು ಸಿಕ್ಕಾಪಟ್ಟೆ ಅಲ್ಲಿ ಓಡಾಟ ನಡೆಸ್ತಾ ಇರೋದ್ರಿಂದ ಮುಂದಿನ ದಿನಗಳಲ್ಲಿ ಇನ್ನು 3 ವರ್ಷದಲ್ಲಿ ಸಾಕಷ್ಟು ಬದಲಾವಣೆ ಆಗಬಹುದು.
ಕೊಡೆ ಕ್ಷಣ.
ಹೀಗಾಗಿ ಅಲ್ಲಿನ ಜನ ಚೇಂಜ್ ಬಯಸ್ತಾ ಇದ್ದಾರೆ ಅನ್ನೋದು ನಮ್ಮ ಸರ್ವೆಯಲ್ಲಿ ಬಂದಿರುವಂತಹ ರಿಪೋರ್ಟ್.
ಇಲ್ಲಿ ಇನ್ನೊಂದು ಪಾಯಿಂಟ್ ಏನಂದ್ರೆ, ಡಿ ಕೆ ಮೋಹನ್ ಅಥವಾ ಪೂರ್ಣಿಮಾ ಶ್ರೀನಿವಾಸ ಇಬ್ಬರು ಜೊತೆ ಆಗಬೇಕು. ಇಬ್ಬರು ಮತ್ತೆ ಬಣ ಬಡಿದಾಟಾದ್ರೆ ಕಷ್ಟ. ಇಬ್ಬರಲ್ಲೊಬ್ರು ಯಾರಿಗೆ ಟಿಕೆಟ್ ಕೊಟ್ಟರು ಒಪ್ಕೊಂಡ್ರೆ ಅವ್ರಿಗೆ ಗೆಲುವು ಸಿಗಬಹುದು, ಅವ್ರ ಪರ ಮತದಾರರ ಒಲವನ್ನು ಸಿಗಬಹುದು ಅನ್ನೋ ಲೆಕ್ಕಾಚಾರ ಇದೆ.